ದ್ವೇಷ ಭಾಷಣದ ವಿರುದ್ಧ ಮಸೂದೆ ಮಂಡನೆಗೆ Pratap Simha ಕಿಡಿಕಾರಿದ್ದಾರೆ. ವಿಧೇಯಕ ಬಂದ್ರೆ ಮೊದಲ ಕೇಸ್ ಸಿಎಂ ಮೇಲೆ ಆಗ್ಬೇಕು ಅಂತ ರಾಜ್ಯ ಸರ್ಕಾರದ ವಿರುದ್ಧ Pratap Simha ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸಚಿವೆಯನ್ನ ಸಿಎಂ ಏಕವಚನದಲ್ಲಿ ನಿಂದಿಸಿದ್ದಾರೆ. ಮಹಿಳೆಯರ ಮೇಲೆ ಸಿಎಂ ತಾತ್ಸಾರ ಭಾವನೆ ಹೊಂದಿದ್ದಾರೆ. ಅಂಬೇಡ್ಕರ್ಗೆ ಕಾಂಗ್ರೆಸ್ ಪಕ್ಷ ಹೆಜ್ಜೆ ಹೆಜ್ಜೆಗೂ ಅವಮಾನಿಸಿದೆ. Priyank Kharge ದಲಿತರನ್ನ ಬಿಜೆಪಿ ಮೇಲೆ ಎತ್ತಿ ಕಟ್ಟಿದ್ದಾರೆ. Priyank Kharge ಮೇಲೆ ಎರಡನೇ ಪ್ರಕರಣ ದಾಖಲಾಗಬೇಕು ಅಂತ Pratap Simha ಹೇಳಿರೋದು.
ಇಂಥದ್ದೊಂದು ಕಾಯ್ದೆಯನ್ನು ತರಲಿಕ್ಕೆ ಹೊರಟಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿನ ಮಾಡ್ಕೊಳ್ತೀನಿ. ಈ ಒಂದು ವಿಧೇಯಕ ಕಾಯ್ದೆಯಾಗಿ ಜಾರಿಗೆ ಬಂದ ಕೂಡಲೇ ಮೊದಲನೇ ಕೇಸು ಅದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ವಿರುದ್ಧ ದಾಖಲಾಗಬೇಕು. ಒಬ್ಬ ಕೇಂದ್ರ ಸಚಿವ ಒಬ್ಬ ಹೆಣ್ಣು ಮಗಳನ್ನ ಏ ಎಂಥವಳು ಅವಳು ಅಂತೇಳಿ ಏಕವಚನದಲ್ಲಿ ನಿಲ್ಲಿಸಿದಾರಲ್ಲ, ಇದು ಅಗೌರವನ ತೋರುವಂಥದ್ದು. ಇಡೀ ಮಹಿಳೆಯರ ಬಗ್ಗೆ ತಾತ್ಸಾರ ತುಚ್ಛ ಭಾವನೆಯನ್ನು ಸಿದ್ದರಾಮಯ್ಯನವರು ಹೊಂದಿರುವಂತಹ ಬಗ್ಗೆ ಒಂದು ದ್ಯೋತಕವಾಗಿದೆ. ಅದು ಒಂದು ಉದಾಹರಣೆ. ಹಾಗಾಗಿ ಫಸ್ಟ್ ಪ್ರಕರಣ ಅವ್ರ ಮೇಲೆ ದಾಖಲಾಗಬೇಕು. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡಿ ಕಾಂಗ್ರೆಸ್ಸಿನ ಈ ಪ್ರಿಯಾಂಕ ಖರ್ಗೆ ಮತ್ತು ಉಳಿದವರು ಪದೇ ಪದೇ BJPನ ದಲಿತ ವಿರೋಧಿ ಅಂತೇಳಿ BJPಯ ವಿರುದ್ಧ ಜಾತಿಯನ್ನು ಎತ್ತಿ ಕಟ್ಟಿ ದ್ವೇಷ ಭಾವನೆಯನ್ನು ಮತ್ಸರವನ್ನು ಹುಟ್ಟು ಹಾಕ್ತಿರುವ ಸಲುವಾಗಿ Priyank Kharge ಮೇಲೆ ಎರಡನೇ ಪ್ರಕರಣ ದಾಖಲಾಗಬೇಕು.
ಇದು Asianet news network ಪ್ರಸ್ತುತಿ.